ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕಾಗಿರುವಂತವ್ರು ನೀವು. ನೀವು ಬೇಕಾ ಬಿಟ್ಟು ಬರುವಂತ ಗಾಡಿಗಳನ್ನ ಅಡ್ಡ ಹಾಕ್ಬಿಟ್ಟು 50 ರೂಪಾಯಿ ಕೊಡಿ ಮಾಮೂಲು ಅನ್ನೋ ರೀತಿಗೆ ಯಾವ ತರದ್ದು ಮಾತದು? ಯಾವ ರೀತಿ ಮಾತದು? ಎಲ್ಲಿಗೆ ಹೋಗ್ತೀರಾ ನೀವು? ಎಲ್ಲಿಗ್ರಿ ಹೋಗ್ತಿದ್ದೀರಾ ನೀವು? ಹಲೋ, ಏ ಫೋನ್ ಮಾಡಿ ಸರ್, 112 ಕಾಲ್ ಮಾಡ್ರಿ.
ಮಾಮ ಸರ್ ಬನ್ನಿ ಇಲ್ಲಿ.
ಯಾಕೆ ಈ ತರ ಮಾಡ್ತಾ ಇದೀರಾ ನೀವು? ಫೋನ್ ಮಾಡಿ. ಏನ್ ಸ್ಟೇಷನ್ ಹತ್ರ ಏನಕ್ಕೆ ಹೋಗೋಣ? ಸ್ಟೇಷನ್ ಹತ್ರ ಏನಕ್ಕೆ ಹೋಗ್ತಾ ಇದೀರಾ? ಕಳ್ಳರು ಕಳ್ಳರ ತರ ಆಡ್ತೀರಲ್ರಿ ನೀವೇನೆ. ಏ ಕಳ್ಳರು ಕಳ್ಳರುಗಳ ತರ ಆಡ್ತೀರ, ನಾಚಿಕೆ ಆಗಲ್ವಾ ನಿಮ್ಗೆ? ಕೇಳ್ತಾ ಇದ್ದಂಗೆ ಹೋಗ್ತಾ ಇದೀರಲ್ಲ, ನಡೀರಿ. ನಿಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತರ್ತೀವಿ ನಾವು. ನಿಮ್ಮ ದೌರ್ಜನ್ಯ ದರ್ಪಗಳು ನಡೆಯಲ್ಲ, ನಡೀರಿ. ಜನಗಳು ಎಚ್ಚೆತ್ಕೊಳ್ತಾರೆ, ನಾಳೆ ದಿನ ನಿಮ್ಗೆ ಕಲ್ಲ ಕಲ್ಲಲ್ಲಿ ಹೊಡಿತಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಯಾವ ರೀತಿ ನೀವು ಭಿಕ್ಷೆ ಬೇಡ್ತೀನ್ರಿ, ಮಾನ ಮರ್ಯಾದೆ ಇಲ್ದವ್ರ ಅವರ. ಕಾಸು ಯಾರು ಕೊಟ್ರಿ? ಬನ್ನಿ ಅಲ್ಲಿ. ಅಣ್ಣ, ಎಷ್ಟ್ ಕೊಟ್ರಿ ಇವ್ರು ಕಾಸು? ಎಷ್ಟ್ ಕೊಟ್ರಿ ಇವ್ರು? ಯಾರು ಕೊಡಕ್ಕೆ?
ಅವ್ರು ನಾಷ್ಟ ಮಾಡ್ತಾ ಇದ್ರು.
ಅವ್ರು ಮಾಡ್ಲಿ.
ಹಾ, ಅವರು ನಾಷ್ಟ ಮಾಡ್ತಾ ಇದ್ರು.
ಯಾರು ನಾಶ ಮಾಡ್ತಿದ್ವು? ಹಾ,
ಅವ್ರಿಗೆ 50 ರೂಪಾಯಿ ಕೊಟ್ಬಿಡಿ ಅಂದ್ಬಿಟ್ಟು ಇವರೇ ಕೊಟ್ಟರು.
ಇವ್ರು ನಾಶ ಮಾಡ್ತಿದ್ರಾ?
ಅವ್ರು ಮಾಡ್ತಾ ಇದ್ರು, ಪೊಲೀಸ್ ಅಪ್ಪ
ಅವರು ಅಂದ್ರೆ ಯಾರಮ್ಮ? ಓ, ಪೊಲೀಸ್ನವರು ನಾಶ ಮಾಡ್ತಿದ್ದಕ್ಕೆ ಇವ್ರು ಕಾಸು ಕೊಟ್ರಾ?
ಕಾಸು ಕೊಟ್ರು.
ಸರ್, ಬಟ್ಟೆ ಬಿಚ್ಚಾಕ್ಬಿಟ್ಟು ಭಿಕ್ಷೆ ಬೇಡಿದ್ರು ಹೆಂಗೋ ಯಾರು ನಮ್ಮ ಜನಗಳು 1-2 ರೂಪಾಯಿ ಕೊಟ್ಟು ಅವ್ರಿಗೆ ಊಟ ಕೊಡಿಸ್ತಾರೆ. ಈ ರೀತಿ ಹೋಗ್ತಾರಂತ ಗಾಡಿಗಳನ್ನ ಅಡ್ಡ ಹಾಕ್ಬಿಟ್ಟು ಅವರು ತಿನ್ನುವಂಥದ್ದು ಏನೈತೆ?
ಏನ್ ಮಾಡೋದು ಇವ್ರ? ಅದೇನೋ ಅವ್ರ ಹಣೆ ಬರ ಅದು.
ಅವರು ಸರ್ ಎಷ್ಟು ಕೊಟ್ರಿ ಅವ್ರಿಗೆ? 50 ರೂಪಾಯಿ ಕೊಟ್ಟಿದ್ದು ಜೊತೆ ತಾನೆ? ಏನಕ್ಕೋಸ್ಕರ ಕೊಟ್ರಿ?